ಸರ್, ಇದು ಹೆಣ್ಣು ನಿಮ್ಮ ಹತ್ರ ಅದೇ ಹಳೆ ವಿಡಿಯೋದಲ್ಲಿ ತೋರಿಸಿದ್ದು ಹೆಣ್ಣಿದು, ಹಳೆ ವಿಡಿಯೋದಲ್ಲಿ ತೋರಿಸಿದ್ದು ಹೆಣ್ಣು ನಿಮ್ಮ ಹತ್ರ ಇಟ್ಕೊಂಡಿದ್ದು ಇದು ನಾಲ್ಕು ಅವರ್ ನಲ್ವತ್ತು ನಿಮಿಷದ್ದು. ಈ ಹೆಣ್ಣು ಬಿಡ್ತಾ ಇದೀನಿ ನೋಡಿ. ಆ ಹೆಣ್ಣು ರೇಗ್ದಾರ ಹೆಣ್ಣು. ಇದು ನೀವು ಕೊಟ್ಟಿರೋದು, ನೀವು ಕೊಟ್ಟಿರೋ ಗಂಡಿದು, ನೀವು ಕೊಟ್ಟಿರೋ ಗಂಡು ಎರಡು ಬಿಟ್ಟಿದ್ದೀವಿ ನೋಡಿ. ಎರಡು ಪೇರ್ ಮಾಡ್ಕೊಂಡು ಮಡಿಕೊಳ್ಳೋಣ ಅಂತ ಇಟ್ಕೊಂಡಿದ್ದೀವಿ. ನೀಟಾಗಿ ಐತೆ ಪೇರು, ದೊಡ್ಡಕ್ಕಿ ಮಾಡ್ಕೊಂಡು ಮಡಿಕೊಳ್ಳೋಣ ಅಂತ ಮಡಿಕೊಂಡಿದ್ದೀವಿ ಸರ್. ಹಲೋ ಡ್ಯಾನಿಯಲ್ ಸರ್, ಅಕ್ಕಿ ಬಂದೈತೆ. ನೆನ್ನೆ ಬ್ಯುಸಿ ಇದ್ದು ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಕ್ಕಿ ನೀವು ಕೊಟ್ಟಿರೋ ರೇಗ್ದಾರ್ ಬಂದೈತೆ, ಚೆನ್ನಾಗೈತೆ ಸರ್. ಇದರಲ್ಲಿ ಒಳ್ಳೆ ರೇಗ್ದಾರ್ ಚೆನ್ನಾಗೈತೆ, ಒಳ್ಳೆ ಹೆಸರು ಮಾಡೋಣ ಅಂತ ಮಡಿಕತ್ತೀವಿ, ದೊಡ್ಡಕ್ಕಿ ಮಾಡ್ಕೊಂಡು ಮಡಿಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಮನೋಜ್ ಅವ್ರು ತಂದ್ಕೊಟ್ಟವ್ರೆ.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಜ್ಞಾಪಕ ಇರ್ಬೋದು, ಲಾಸ್ಟ್ ಟೈಮು ಮನೆಯವರು ನಮ್ಮ ಒಂದು ರೇಗ್ದಾರ್ ಹೆಣ್ಣ ನಾಲ್ಕು ಗಂಟೆ ಚಿಲ್ಲರೆ ಬಿಟ್ಟಿದ್ದರು. ನಾನು ಹೇಳಿದ್ದೆ ಅವ್ರಿಗೆ ಒಂದು ಗಂಡು ಗಿಫ್ಟಾಗಿ ಕೊಡ್ತೀನಿ ಅಂತ. ಆ ಗಿಫ್ಟು ಅವ್ರಿಗೆ ತಲುಪಿದೆ, ತುಂಬ ಖುಷಿಯಾಗಿದ್ದಾರೆ. ಇದೇ ಥರ ನಿಮಗೂ ಬೇಕು ಅಂದರೆ ನಿಮ್ಮ ಹತ್ರ ನಮ್ಮ ಅಕ್ಕಿ ಆಡಿದರೆ ಒಂದು ವಿಡಿಯೋ ಮಾಡಿ ಕಳಿಸಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ಇದು ಸೌರನ್ ಧೂಮ. ಇದು ಸೌರನ್ ಧೂಮ ಟಾಪ್ ಕ್ಲಾಸ್ ಅಕ್ಕಿ, ಅಗ್ಲ ಎದೆ, ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು, ಅಕ್ಕಿ ಶೇಪು ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಮಿನಿಮಮ್ ಏಳು ಗಂಟೆ ಬರುತ್ತೆ. ಸರ್ಕ್ನಿ ಬಾಜಿ ಎಲ್ಲ ಹೆವಿ ಇರುತ್ತೆ, ಬಿಡ್ಕೊಳ್ಳೋಕೆ ಟಾಪ್ ಕ್ಲಾಸ್ ಅಕ್ಕಿ ಇದು.
ಬಾಜಿ ಒಂದ್ಸತಿ ಮಾಡಿದ್ರೆ ಎಂಟಿಂದ ಒಂಬತ್ತು ಬಾಜಿ ಮಾಡುತ್ತೆ. ಅದು ನಿಂತ್ಕೊಳ್ಳೋ ಸ್ಟೈಲು, ಎದೆ ಶೇಪು ಇವೆಲ್ಲ ನೋಡ್ಕೊಳ್ಳಿ. ಟಾಪ್ ಕ್ಲಾಸ್ ಅಕ್ಕಿ ಇದು. ಪಲ್ಲ ಹೋದರೆ ಮೂವತ್ತಿಂದ ಮೂವತ್ತೈದು ನಿಮಿಷ ಪಲ್ಲ ಹೋಗುತ್ತೆ. ಇದು ಸೌರನ್ ಧೂಮ ಗಂಡು, ಎರಡು ದಸ್ತದ ಅಕ್ಕಿ ಇದು. ಫ್ರೆಂಡ್ಸ್, ಇವಾಗ ಏನು ಸೌರನ್ ಧೂಮ ತೋರಿಸ್ದೆ, ಚಡಿ ಬಾಲ, ರೆಕ್ಕೆ ಎಲ್ಲ ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ, ಲಾಲ್ ಕಟ್ಟು ಚೆನ್ನಾಗಿದೆ. ವೈಬ್ರೇಷನ್ ಹೆವಿ ವೈಬ್ರೇಷನ್ ಇರುತ್ತೆ. ನೀವು ನೋಡ್ಬೋದು ಇಲ್ಲಿ ವೈಬ್ರೇಷನ್ ಅನ್ನೋದು ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ಇವತ್ತು ಹಾಕ್ತಾರೋ ಅಕ್ಕಿಗಳು ಒಂದಕ್ಕಿಂತ ಒಂದು ಟಾಪ್ ಅಕ್ಕಿಗಳು ಹಾಕ್ತೀನಿ. ಇದು ಸೌರನ್ ಧೂಮ, ಹೆವಿ ವೈಬ್ರೇಷನ್ ಇರುತ್ತೆ ಇದರಲ್ಲಿ. ಇಲ್ಲಿ ತಿರಿ ಎಲ್ಲ ಕಿತ್ಕೊಂಡಿದ್ದು ಬರ್ತಾ ಇದೆ. ವೈಬ್ರೇಷನ್ ಅನ್ನೋದು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ನೀವು ನೋಡ್ಬೋದು ಇಲ್ಲಿ ಹೆವಿ ಅಂದರೆ ಹೆವಿ ವೈಬ್ರೇಷನ್ ಇರುತ್ತೆ. ಲೆಂತು ಉದ್ದ ಇರುತ್ತೆ, ಅಗ್ಲ ಎದೆ ಅಕ್ಕಿ. ಲೆಂತು ನೋಡ್ಕೊಳ್ಳಿ, ಶೇಪ್ ನೋಡ್ಕೊಳ್ಳಿ. ಸೌರನ್ ಧೂಮ ಬಣ್ಣ, ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚಿದು, ಬಾದಾಮಿ ಶೇಡ್ ಕಣ್ಣು, ಕಣ್ಣಲ್ಲಿ the top class ಕಣ್ಣಿದು. Badami shade ಕಣ್ಣಲ್ಲಿ the top class ಕಣ್ಣಿದು. ಪುತ್ಲಿ ಸುತ್ತಲೂ ಏನು ಕಾರ್ಬನ್ ಶೇಡ್ ಇದೆ, ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ಚುಕ್ಕೆ ಚುಕ್ಕೆ ಏನಿದೆ ಹರಡ್ಕೊಂಡಿದೆ, ಅದು ಇನ್ನೂ ವಯಸ್ಸಾಗ್ತಾ ಆಗ್ತಾ ಕಪ್ಪಾಗತ್ತೆ. ಔಟ್ ರಿಂಗು ಗ್ರೇ ಕಲರಲ್ಲಿದೆ, ಅಗ್ಲ ಇದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ಅಂತೂ ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡ್ತಾ ಇರತ್ತೆ. ಕಣ್ಣಲ್ಲಿ ಒಡಕ್ಲು ನೋಡ್ಬೋದು, ಅಲ್ಲಲ್ಲಿ ಸ್ಟಾರ್ಟ್ ಆಗಿದೆ, ಅದು ಇನ್ನೂ ವಯಸ್ಸಾಗ್ತಾ ಆಗ್ತಾ ಒಡಕ್ಲು ತುಂಬ ಜಾಸ್ತಿ ಆಗತ್ತೆ. ಫ್ರೆಂಡ್ಸ್, ಇದು ಸಬ್ಜಾ ತುಂಬ ಹಳೆ ಲೈನ್ದು, ತುಂಬಾ ಕ್ಲಾಸ್ ಆಟ ಇದರಲ್ಲಿ. ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ. ರಾಕೆಟ್ ಬಾಜಿ ಒಡೆದು ಒಡೆದಂಗೆ ಮೇಲಾಗತ್ತೆ. ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ ಇದರಲ್ಲಿ. ಬಾಜಿ ಮಾಡೋದು ನಾಲ್ಕಿಂದ ಐದು ಬಾಜಿ ಮಾಡುತ್ತೆ. ತುಂಬಾ ಚೆನ್ನಾಗಿದೆ ಆಟ ಇದರಲ್ಲಿ. ಮಿನಿಮಮ್ ಟೈಮ್ ಎಂಟು ಗಂಟೆ ಈಸಿಯಾಗಿ ಬರುತ್ತೆ. ಹೆವಿ ಸೈಜು, ಲೆಂತು, ಆ ತಲೆ ಶೇಪ್ ಎಲ್ಲ ನೋಡ್ಕೊಳ್ಳಿ. ಗುಂಡು ತಲೆ, ಅಗ್ಲ ಎದೆ, ಮೀಡಿಯಮ್ ಸೈಜ್ ಚೊಂಚು, ಸ್ವಲ್ಪ ಗಿಡ್ಡಿ ಕಾಲು, ಲೆಂತ್ ಹೆವಿ ಇರುತ್ತೆ. ಟಾಪ್ ಕ್ಲಾಸು ಸಬ್ಜಾ ಗಂಡಿದು, ಎರಡು ದಸ್ತದ ಅಕ್ಕಿ ಇದು. ಅದು ಶೇಪು ಗೀಪ್ ಎಲ್ಲ ನೋಡ್ಕೊಂಬಿಡಿ. ಕ್ಲಾಸ್ ಒನ್ ಅಕ್ಕಿ, ಕ್ಲಾಸ್ ಒನ್ ಅಕ್ಕಿ ಇದು, ಸಬ್ಜಾ ಗಂಡು. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ಗಂಡು ತೋರಿಸ್ತೆ, ಚಡಿ ಬಾಲ ಬರುತ್ತೆ. ರಿಂಗ್ ಹಾಕಿದ್ದೀನಿ, ಕನ್ಫ್ಯೂಷನ್ ಆಗಬಾರ್ದು ಅಂತ, ಯಾಕಂದರೆ ಸೇಮ್ ಕಲರ್ ಅಕ್ಕಿ ಇನ್ನೊಂದಿದೆ. ಇಪ್ಪತ್ತೊಂಬತ್ತು ರಿಂಗ್ ನಂಬರು. ರೆಕ್ಕೆ ಎಲ್ಲ ಫುಲ್ ಇದೆ, ಚೂಪ್ ತಿರಿ, ಉದ್ದ ತಿರಿ, ರೆಕ್ಕೆ ನೋಡ್ಬೋದು ಫುಲ್ ಇದೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ರೆಕ್ಕೆ ಎಲ್ಲ ಫುಲ್ ಇದೆ. ಹದಿನೈದು ದಿನದಲ್ಲಿ ಅಕ್ಕಿ ಬಿಡ್ಕೊಬೋದು. ಬಾಲ ನೋಡಿ ಹೆಂಗೆ ಎತ್ತಿ ಹಿಡ್ಕೊಳ್ಳುತ್ತೆ ಬಾಲನ.
ಲೆಂತು, ಎದೆ ಅಗ್ಲ, ಲೆಂತು, ಅಕ್ಕಿ ಸೈಜು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎರಡು ದಸ್ತದ ಗಂಡಿದು. ತಲೆ ಶೇಪ್ ನೋಡಿ, ಕ್ಲಾಸ್ ಆಗಿರುತ್ತೆ ತಲೆ ಶೇಪು. ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು. ಫ್ರೆಂಡ್ಸ್, ಇದು ಪುತ್ಲಿ ಸುತ್ತಲೂ ನೋಡಿ ಕಾರ್ಬನ್ ಶೇಡು ಎಷ್ಟು ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ಏನು ಹರಡ್ಕೊಂಡಿದೆ, ಪಿಂಕಿಶ್ ಇದೆ. ಈ ಲೈನಲ್ಲಿ ಲೈಟಾಗಿ ಅನಾರಿ ಜಾಸ್ತಿ ಇರುತ್ತೆ, ಯಾಕಂದರೆ ಚೋರಿ ಲೈನಲ್ಲಿ ತುಂಬ ಒಳ್ಳೆ ಅಕ್ಕಿ, ಪಲ್ಲ ಸಿಕ್ಕಾಪಟ್ಟೆ ಹೋಗ್ಬಿಟ್ಟು ಬರುತ್ತೆ ಇದು. ಅದಕ್ಕೆ ಚೋರಿ ಲೈನಲ್ಲಿ ಚೆನ್ನಾಗಿರುತ್ತೆ, ಅನಾರಿ ಲೈಟಾಗಿ ಜಾಸ್ತಿ ಇರುತ್ತೆ. ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ, ಎದ್ದಿ ಕಾಣಿಸುತ್ತೆ. ವೈಬ್ರೇಷನ್ ಅಷ್ಟೇ ತುಂಬ ಚೆನ್ನಾಗಿ ವೈಬ್ರೇಷನ್ ಮಾಡುತ್ತೆ. ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಹಕ್ಕಿ ಇದು, ಸಬ್ಜಾ ಗಂಡು. ಫ್ರೆಂಡ್ಸ್, ಇದು ಹೆಚ್ ಎಮ್ ಟಿ ಗಂಡಿದು. ಆಲ್ಮೋಸ್ಟು ಒಂದು ಸಿಕ್ಸ್ಟಿ ಪರ್ಸೆಂಟ್ ಒರಿಜಿನಲ್ ಲೈನಲ್ಲಿ ಮಾಡಿಸಿರೋದು. ಹೆಚ್ ಎಮ್ ಟಿ ರೇಗ್ದಾರ್ ಗಂಡು, ಬಿಡ್ಕೊಳಕ್ಕಾಗಲ್ಲ ಇದು. ಪಟ್ಟ ಮಾಡಿಸ್ಕೊಳ್ಳೋಕ್ಕೆ ಒಳ್ಳೆ ಹಕ್ಕಿ ಇದು. ಈ ಕಡೆ ಲೆಫ್ಟ್ ಸೈಡ್ ಕಣ್ಣಿಗೆ ಸ್ವಲ್ಪ ಏಟ್ ಮಾಡ್ಕೊಂಡಿದೆ. ಮತ್ತು ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಇದೆ, ಕತ್ತು ಕಾಯಿಲೆ ಬಂದು ರೆಡಿ ಆಗಿರೋ ಅಕ್ಕಿ ಇದು. ಹಳೆ ಕತ್ತು ಕಾಯಿಲೆ ಇದೆ ಇದಕ್ಕೆ, ಅದು ರೆಡಿ ಆಗಿರೋ ಅಕ್ಕಿ. ಕತ್ತು ಕಾಯಿಲೆ ಬಂದು ರೆಡಿ ಆಗಿರೋದು. ತುಳಿಯೋದೆಲ್ಲ ಮಾಡತ್ತೆ, ನೋ ಪ್ರಾಬ್ಲಮ್. ತುಂಬ ಚೆನ್ನಾಗಿದೆ ಅಕ್ಕಿ ಇದು. ಹೆಚ್ ಎಮ್ ಟಿ ರೇಗ್ದಾರು, ಹೆಚ್ ಎಮ್ ಟಿ ರೇಗ್ದಾರ್ ಗಂಡಿದು. ತುಂಬ ಒಳ್ಳೆ ಅಕ್ಕಿಯಲ್ಲಿ ಮಾಡಿಸಿರೋದು. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಗೊತ್ತಾಗುತ್ತೆ ತಲೆ ಶೇಪು, ಚೋಂಚು, ಗಿಡ್ಡಿ ಕಾಲ್ಗಳು ಇವೆಲ್ಲ ನೋಡ್ಕೊಳ್ಳಿ. ಅಗ್ಲ ಇದೆ, ಮೀಡಿಯಮ್ ಸೈಜ್ ಲೆಂತು, ರೇಗ್ಗಳು ಅಷ್ಟೇ. ಇದು ಇನ್ನೊಂದು ಎರಡು ಮೂರು ಕುರ್ಜಾದ್ಮೇಲೆ ರೇಗ್ಗಳು ತುಂಬ ಚೆನ್ನಾಗಿ ಬರುತ್ತೆ. ಇದು ಆಡಿಸ್ಕೊಳಕ್ಕಾಗಲ್ಲ ಗಂಡು, ಬ್ರೀಡಿಂಗ್ ಪರ್ಪಸ್ಗೆ ಒಳ್ಳೆ ಹಕ್ಕಿ ಇದು. ಎರಡು ದಸ್ತದ ಗಂಡಿದು, ಎಚ್ ಎಮ್ ಟಿ ರೇಗ್ದಾರ್ ಗಂಡು. ಫ್ರೆಂಡ್ಸ್, ಇವಾಗ ಏನು ಎಚ್ ಎಮ್ ಟಿ ರೇಗ್ದಾರ್ ಗಂಡು ತೋರಿಸ್ದೆ. ಚಡಿ ಬಲ, ಬಲ ಶೇಪ್ ನೋಡ್ಕೊಳ್ಳಿ. ವೈಬ್ರೇಷನ್ ಹೆವಿ ವೈಬ್ರೇಷನ್ ಬರುತ್ತೆ. ವೈಬ್ರೇಷನ್ ನೋಡ್ಬೋದು, ಹೆವಿ ವೈಬ್ರೇಷನ್ ಬರುತ್ತೆ. ಲಾಲ್ ಕಟ್ಟೆಲ್ಲ ತುಂಬ ಚೆನ್ನಾಗಿ ಬಂದಿರೋದು ಫ್ರೆಂಡ್ಸ್. ಇದು ಗಂಡು ತುಂಬ ಚೆನ್ನಾಗಿ ಬಂದಿದೆ. ಲಾಲ್ ಕಟ್ಟೆಲ್ಲ ನೋಡ್ಬೋದು, ತುಂಬ ಡಾರ್ಕ್ ಆಗಿ ಸಕ್ಕತ್ತಾಗಿ ಬಂದಿದೆ. ತಿರಿ ನೋಡಿ, ಒಂಬತ್ತನೇ ತಿರಿ ಹತ್ತನೇ ತಿರಿಕ್ಕಿಂತ ಉದ್ದ ಇದೆ. ಒಂಬತ್ತನೇ ತಿರಿ ಹತ್ತನೇ ತಿರಿಕ್ಕಿಂತ ಉದ್ದ ಇದೆ. ತುಂಬ ಒಳ್ಳೆ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಇವು ಜಾಸ್ತಿ ಲೆಂತ್ ಬರಲ್ಲ. ಇಲ್ಲಿ ನೋಡ್ಬೋದು ರೇಗ್ದಾರ್ ಬಣ್ಣ, ದಬ್ಬೆಗಳು ನೋಡಿ ತುಂಬ ಚೆನ್ನಾಗಿ ಬಂದಿದೆ ಬಂದಿದೆ. ಮತ್ತೆ ಫ್ರೆಂಡ್ಸ್, ಇದು ಕತ್ತು ಕಾಯಿಲೆ ಬಂದು ರೆಡಿ ಆಗಿರೋದು. ಅದು ಗೊತ್ತಾಗಲ್ಲ ಸಡನ್ ಆಗಿಬಿಟ್ರೆ, ಆದರೂ ಹೇಳ್ತಾ ಇದ್ದೀನಿ ನಾನು, ಕತ್ತು ಕಾಯಿಲೆ ಬಂದು ರೆಡಿ ಆಗಿರೋ ಅಕ್ಕಿ ಇದು. ಈ ಕಡೆ ಕಣ್ಣು ಮೊನ್ನೆ ಏಟ್ ಮಾಡ್ಕೊಂಡಿತ್ತು.
ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಕ್ಲಾಸ್ ಆಗಿರುತ್ತೆ. ಅಗ್ಲ ಪುತ್ಲಿ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು ನೀವು. ಆಮೇಲೆ ಏನು ಅನಾರಿ ಇದೆ, ಪಿಂಕಿಶ್ ಅನಾರಿ ಹರಡ್ಕೊಂಡಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ನು ತುಂಬ ಚೆನ್ನಾಗಿ ಮಾಡುತ್ತೆ. ಹೆಚ್ ಎಮ್ ಟಿ ರೇಗ್ದಾರಲ್ಲಿ ಮಾಡಿಸಿರೋ ಗಂಡಿದು ಫ್ರೆಂಡ್ಸ್. ನೋಡಿ, ಅದೇ ಎಚ್ ಎಮ್ ಟಿದು ಇನ್ನೊಂದು ಸೈಡ್ ಕಣ್ಣಿದು. ಕ್ಲಾಸ್ ಆಗಿರುತ್ತೆ ಅಕ್ಕಿ, ಬ್ರೀಡಿಂಗ್ ಪರ್ಪಸ್ಗೆ ಮಾತ್ರ ಇದು ಫ್ರೆಂಡ್ಸ್. ಇದು ಟಾಪ್ ಕ್ಲಾಸು ಮಕ್ಷಿ ತಿರಾವಲ್ಲು, ಮಕ್ಷಿ ತಿರಾವಲ್ಲು ಟಾಪ್ ಕ್ಲಾಸ್ ಲೈನ್ ಇದು. ಎರಡು ದಸ್ತದ ಗಂಡಿದು. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ, ಆರಾಮಾಗಿ ಬಿಡ್ಕೊಬೋದು ಇದನ್ನ. ಗರಿಗಳೆಲ್ಲ ತೋರಿಸ್ತೀನಿ, ಕಣ್ ತೋರಿಸ್ತೀನಿ ಇವಾಗ. ನೆಕ್ಸ್ಟು ಹಕ್ಕಿ ನೋಡ್ಕೊಳ್ಳಿ, ಒಳ್ಳೆ ಲೆಂತ್ ಇರುತ್ತೆ, ಲೆಂತ್ ಸಖತ್ತಾಗಿರುತ್ತೆ, ಸೈಜು ಲೆಂತ್ ಎಲ್ಲ ತುಂಬ ಚೆನ್ನಾಗಿದೆ. ಮಕ್ಷಿ ತಿರಾವಲ್ಲು, ಅದು ನಿಂತ್ಕೊಳ್ಳೋ ಶೇಪು ಸ್ಟೈಲು ಅದೆಲ್ಲ ನೋಡ್ಕೊಳ್ಳಿ. ಅಗ್ಲ ಎದೆ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ತುಂಬ ಚೆನ್ನಾಗಿದೆ ಅಕ್ಕಿ ಇದು ಮಕ್ಷಿ ತಿರಾವಲ್ಲು ಫ್ರೆಂಡ್ಸ್. ಇವಾಗ ಏನು ಮಕ್ಷಿ ತಿರಾವಲ್ ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ಚಡಿ ಬಾಲ, ರೆಕ್ಕೆ ಎಲ್ಲ ನೋಡ್ಬೋದು, ಫುಲ್ ಇದೆ. ಲಾಲ್ ಕಟ್ಟು ಚೆನ್ನಾಗಿದೆ, ತಿರಿ ಎಲ್ಲ ಫುಲ್ ಇರುತ್ತೆ. ಈ ಸೈಡು ನೋಡ್ಬೋದು, ತಿರಿ ಎಲ್ಲ ಫುಲ್ ಇದೆ. ಲೆಂತ್ ವೈಸು, ಹಕ್ಕಿ ಶೇಪು, ಸೈಜು ಎಲ್ಲ ನೋಡ್ಕೊಳ್ಳಿ. ಒಳ್ಳೆ ಲೆಂತು, ಎದೆನೂ ಅಷ್ಟೇ ಅಗ್ಲ ಇದೆ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಗುಂಡು ತಲೆ ಬರುತ್ತೆ, ಮೀಡಿಯಮ್ ಸೈಜ್ ಚೊಂಚ್ ಬರುತ್ತೆ. ಕಣ್ಣಲ್ಲಿ ಅಲ್ಟಿಮೇಟ್ ಆಗಿರುತ್ತೆ ನೋಡ್ಕೊಳ್ಳಿ, ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಗ್ಲ ಇದೆ. ಕಣ್ಣು ತುಂಬ ಕ್ರ್ಯಾಕ್ಸ್ ಏನಿದೆ ಅವೆಲ್ಲ ಕಪ್ಪುಗೆ ಒಡಕ್ಲಿಗೆ ಟರ್ನ್ ಆಗತ್ತೆ. ಆಮೇಲೆ ಔಟ್ರಿಂಗು ಗ್ರೇಲಿದೆ, ಎದ್ದಿ ಕಾಣುತ್ತೆ, ವೈಬ್ರೇಷನ್ ಚೆನ್ನಾಗಿ ಮಾಡುತ್ತೆ. ಪುತ್ಲಿ ಕೆಳಗಡೆ ನೋಡಿ ಫ್ರೆಂಡ್ಸ್, ತುಂಬ ಕಡೆ ಕ್ರ್ಯಾಕ್ಸು ಕಪ್ಪುಗೆ ಟರ್ನ್ ಆಗಿದೆ. ಇನ್ನು ಮೇಲ್ಭಾಗದ ಕ್ರ್ಯಾಕ್ಸು ಟರ್ನ್ ಆಗಬೇಕು. ಟಾಪ್ ಕ್ಲಾಸ್ ಹಕ್ಕಿ ಇದು ಮಕ್ಷಿ ತಿರಾವಲ್ಲು. ಇದ್ರಲ್ಲಿ ಸರ್ಕಣಿ ಬಾಜಿ ಜಾಸ್ತಿ ಇರುತ್ತೆ. ಪಲ್ಲ ಹದಿನೈದಿಂದ ಇಪ್ಪತ್ತು ನಿಮಿಷ ಪಲ್ಲ ಹೋಗುತ್ತೆ, ಸರ್ಕಣಿ ಬಾಜಿ ಜಾಸ್ತಿ ಇರುತ್ತೆ. ಇದು ರೇಗ್ದಾರು ತಿರಾವಲ್ ಗಂಡು, ಹಳೇ ಲೈನ್ ಬಣ್ಣ ಇದು. ಬಣ್ಣ ನೋಡ್ಬೋದು, ಹಳೆ ಬಣ್ಣ ಥರ ಬಂದಿರೋದು. ಗಿಡ್ಡಿ ಕಾಲು, ಅಗ್ಲ ಎದೆ, ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು. ಅದು ಶೇಪು ಗೀಪೆಲ್ಲ ನೋಡ್ಕೊಳ್ಳಿ. ಏಳುವರೆ ಗಂಟೆ ಆಡಿರೋ ಗಂಡಿದು. ರೆಕ್ಕೆ ಕಿತ್ಕೊಡ್ಬೇಕು. ವೈಬ್ರೇಷನ್ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಏಳುವರೆ ಗಂಟೆ ಆಡಿರೋ ಗಂಡಿದು ಪಟ್ಟಾಲಿ ನಾನು ಹೇಳ್ತಿರೋದು. ಇವಾಗ ಎರಡು ದಸ್ತದ ಗಂಡಿದು, ಪಟ್ಟಾಲಿ ಏಳುವರೆ ಗಂಟೆ ಆಡಿರೋ ಅಕ್ಕಿ ಇದು. ಈ ವರ್ಷ ಬಿಡ್ಕೊಳ್ಳೋಕೆ ತುಂಬಾನೇ ಒಳ್ಳೆ ಅಕ್ಕಿ ಇದು, ರೇಗ್ದಾರು ತಿರಾವಲ್.
ಫ್ರೆಂಡ್ಸ್, ಇವಾಗ ಏನು ರೇಗ್ದಾರ್ ತಿರೋ ಗಂಟು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಚೂಪ್ ತಿರಿ, ಉದ್ದ ತಿರಿ, ರೆಕ್ಕೆ ಕಿತ್ಕೊಟ್ಟಿದ್ದೀವಿ ಈ ವರ್ಷ ಬಿಡೋದಕ್ಕೆ. ಲಾಲ್ ಕಟ್ಟು ಇರುತ್ತೆ. ವೈಬ್ರೇಷನ್ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ವೈಬ್ರೇಷನ್ ಅನ್ನೋದು. ವೈಬ್ರೇಷನ್ ನೋಡ್ಬೋದು, ತುಂಬಾ ಚೆನ್ನಾಗಿ ಮಾಡುತ್ತೆ ವೈಬ್ರೇಷನ್ನು. ಇಲ್ಲಿ ಕೆಂಪು ಛಾಯೆ ಎಲ್ಲ ಬಂದಿದೆ ನೋಡಿ ಇದಕ್ಕೆ. ಹಳೆ ಲೈನ್ ಅಕ್ಕಿ ಇದು, I mean ಹಳೆ ಲೈನ್ ಟಚ್ ಅಕ್ಕಿ ಇದು. ಹಳೆ ಲೈನ್ ಬಣ್ಣ ನೀಟಾಗಿ ಬಂದಿದೆ ಇದರಲ್ಲಿ. ವೈಬ್ರೇಷನ್ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಚೂಪ್ ತಿರಿ, ಉದ್ದ ತಿರಿ, ಎಲ್ಲ ರೆಕ್ಕೆ ಕಿತ್ಕೊಟ್ಟಿದ್ದೀವಿ, ರೆಕ್ಕೆ ಬರ್ತಾ ಇದೆ. ಮೀಡಿಯಮ್ ಸೈಜ್ ಲೆಂತು, ಜಾಸ್ತಿ ಉದ್ದ ಇಲ್ಲ, ಅಗ್ಲ ಇದೆ. ಬಣ್ಣ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಧೂಮ ಮೇಲೆ ರೇಗ್ದಾರ್ ಇದು, ಅದಲ್ಲಿ ತಿರಾವಲ್ಲು. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಕಪ್ಪು ಅಗ್ಲ ಇದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡ್ತಾ ಇರತ್ತೆ. ಪುತ್ಲಿನ ನೋಡಿ ಎಳೆದೆಳೆದು ಬಿಡ್ತಾ ಇರತ್ತೆ. ಕಣ್ ಪೂರ್ತಿ ಕಪ್ಪು ಚುಕ್ಕಿ, ಕೆಂಪು ಚುಕ್ಕಿ ತುಂಬ ಇದೆ. ವಯಸ್ಸಾದ್ಮೇಲೆ ಇದು ಬಂದ್ಬಿಟ್ಟು ಕಣ್ಣಲ್ಲಿ ತುಂಬ ಕಪ್ಪು ಒಡಕ್ಲು ಸ್ಟಾರ್ಟ್ ಆಗತ್ತೆ. ಔಟ್ರಿಂಗ್ ಬ್ಲ್ಯಾಕ್ ನೋಡ್ಬೋದು, ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಟಾಪ್ ಕ್ಲಾಸು ರೇಗ್ದರ್ ತಿರಾವಲ್. ಇದು ಮಕ್ಷಿ ತಿರಾವಲ್ಲು. ಇದು ಟಾಪ್ ಕ್ಲಾಸ್ ಅಕ್ಕಿ. ಇದು ಒಂಬತ್ತುವರೆ ಗಂಟೆ ಅಕ್ಕಿ ಆಡ್ತು. ಬಾಜಿ ಕಂಟ್ರೋಲ್ ಮಾಡಿಸ್ಬೇಕು ಕಂಟ್ರೋಲ್ ಮಾಡಿಸ್ಬೇಕು ಅಂತ ಬಿಡ್ಕೊಂಬಂದ್ರಿ. ಆಮೇಲೆ ತುಂಬಾ ಬಾಜಿ ಜಾಸ್ತಿಯಾಗಿ ರೋಲ್ ಆಗೋಯ್ತು. ಬಿಡ್ಕೊಳಕ್ಕಾಗಲ್ಲ, ಸಾಹಸ ಮಾಡ್ಕೊಂಡು ಬಿಡ್ಕೊಂಡ್ರೆ ಬಿಡ್ಕೊಬೋದು. ಒಂಬತ್ತುವರೆ ಗಂಟೆ ಆಡಿರೋ ಅಕ್ಕಿ ಇದು. ಮಕ್ಷಿ ತಿರಾವಲ್ ಹೆವಿ ರೋಲ್ ಆಗಿದೆ ಅಕ್ಕಿ. ಮೂವತ್ತು ಮೂವತ್ತೈದು ಹೊಡೆದ್ಬಿಟ್ಟು ಬೀಳೋದು ಯಾವಾಗ್ಲೂ. ನಿಂತ್ಕೊಳ್ಳೋ ಸ್ಟೈಲು ಅದೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿದೆ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಶೇಪು ಅದೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಒನ್ ಆಗಿರುತ್ತೆ. ಅಕ್ಕಿ ಕ್ಲಾಸ್ ಆಗಿದೆ. ಆದರೆ ಏನು ಮಾಡೋದು, ಫುಲ್ಲು ರೋಲ್ ಆಗಿದೆ. ಅದು ನಿಂತ್ಕೊಳ್ಳೋ ಸ್ಟೈಲೇ ನೋಡಿ ಫ್ರೆಂಡ್ಸ್, ಕ್ಲಾಸ್ ಒನ್ ಅಕ್ಕಿ ಇದು. ಒಂಬತ್ತುವರೆ ಗಂಟೆ ಆಡಿ ರೋಲ್ ಆಗಿರೋ ಅಕ್ಕಿ ಇದು. ಫ್ರೆಂಡ್ಸ್, ಇವಾಗ ಏನು ಮಕ್ಷಿ ತಿರಾಲ್ ತೋರಿಸ್ತೆ, ಚಡಿ ಬಾಲ ಬರುತ್ತೆ, ಲಾಲ್ ಕಟ್ಟು ಚೆನ್ನಾಗಿರುತ್ತೆ. ತಿರಿಗಳೆಲ್ಲ ಹೊಡೆದಿಟ್ಟಿದ್ದೀವಿ, ಯಾಕಂದರೆ ಅಕ್ಕಿ ಓವರ್ ರೋಲ್ ಆಗೋಯ್ತು. ಚುಪ್ ತಿರಿ, ಉದ್ದ ತಿರಿ ಚೆನ್ನಾಗಿದೆ. ಆಟನೂ ಕ್ಲಾಸ್ ಆಗಿರುತ್ತೆ. ಲೆಂತು ಜಾಸ್ತಿ ಇಲ್ಲ, ಮೀಡಿಯಮ್ ಲೆಂತು, ಅಗ್ಲ ಎದೆ, ಅಗ್ಲ ಎದೆ, ಮೀಡಿಯಮ್ ಲೆಂತು. ಬ್ರೀಡಿಂಗ್ ಪರ್ಪಸ್ಗೆ ಇವಾಗ ಒಳ್ಳೆ ಅಕ್ಕಿ ಇದು. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಬಾದಾಮಿ ಶೇಡ್ ಕಣ್ಣಿದು.
ಕಣ್ಣಲ್ಲಿ ಕ್ವಾಲಿಟೀಸು ಎಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಒನ್ ಆಗಿರುತ್ತೆ ಅಕ್ಕಿ. ಆದರೆ ತುಂಬ ಏಟು ಜಾಸ್ತಿ ಮಾಡ್ಕೊಂತು. ಪುತ್ಲಿ ಸುತ್ತಲೂ ಏನು ಕಾರ್ಬನ್ ಶೇಡ್ ಕಾಣ್ತದೆ, ಅಗ್ಲ ಇದೆ, ಹರಡ್ಕೊಂಡಿದೆ, ಅದು ಬಿಟ್ಟು ಆಚೆ ಹರಡಿದೆ ಅದು. ಮತ್ತು ಕಣ್ಣು ಪೂರ್ತಿ ನೋಡಿ ಕಪ್ಪು ಚುಕ್ಕೆ ಹೊಡ್ಕಲು ಎಷ್ಟು ಸ್ಟಾರ್ಟ್ ಆಗಿದೆ, ಅವೆಲ್ಲ ವಯಸ್ಸಾದ್ಮೇಲೆ ಕಪ್ಪಗೆ ಟರ್ನ್ ಆಗುತ್ತೆ. ಔಟ್ರಿಂಗು ಗ್ರೇ ಅಲ್ಲಿದೆ, ಲೈಟಾಗಿದೆ, ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡ್ತಾ ಇರುತ್ತೆ. ಮಕ್ಷಿತಿರ ಗಂಡು, ಎರಡು ದಸ್ತದ ಗಂಡಿದು. ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನೀವು ಅಕ್ಕಿ ಇಸ್ಕೊಂಡಾಗ ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿದ್ರೆ ಆ ಊರಿಗೆ ಎಷ್ಟಾಗತ್ತೆ ಟ್ರಾನ್ಸ್ಪೋರ್ಟ್ಗೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ. ಏನೇ ಬೇಕಂದ್ರೂ ವಾಟ್ಸಪ್ಪಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಸಿಗತ್ತೆ ನಿಮಗೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಯಾವ ಅಕ್ಕಿ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ಮೆಸೇಜ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ನಿಮಗೆ ಯಾವ ಅಕ್ಕಿ ಬೇಕು ಅಂತ ಕಮೆಂಟಲ್ಲಿ ಮೆಸೇಜ್ ಮಾಡಿ. ಮತ್ತು ಫ್ರೆಂಡ್ಸ್, ಇವತ್ತು ಏನು ಅಕ್ಕಿ ಹಾಕಿದ್ದೀನಿ ಒಂದೊಂದು ಟೈಮಿಂಗ್ ಎಲ್ಲ ಹೇಳಿದ್ದೀನಿ. ಯಾವ ಅಕ್ಕಿಯಾರು ಎತ್ಕೊಳ್ಳಿ, ಒಂದು ಅಕ್ಕಿ ಬೆಲೆ ಮೂರುವರೆ ಸಾವಿರ ರೂಪಾಯಿ ಮಾತ್ರ. ಬೇಗ ಬುಕ್ ಮಾಡಿ, ಬೇಗ ಪರ್ಚೇಸ್ ಮಾಡಿ, ಹಕ್ಕಿಗಳು ಬೇಗ ಸೇಲ್ ಆಗಿಬಿಡುತ್ತೆ. ನಿಮ್ಗೆ ಯಾವ್ದು ಇಷ್ಟ ಬಂತು ಅದನ್ನ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಬೇಗ ಬರ್ತದೆ ಫ್ರೆಂಡ್ಸ್, ಪ್ಲೀಸ್ ವೆಯ್ಟ್ ಮಾಡಿ. Thank you friends, next ವೀಡಿಯೋಲಿ ಸಿಗೋಣ ಎಲ್ಲರಿಗೂ.